ಇನ್ನೊಂದು ಕಡೆ ಟಿ ಎಂ ಸಿ ಸಂಸದೆ mahua moitra ಕೂಡ ಮಾತಾಡಿದರು. ಒಬ್ಬ ಸಂಸದೆಯ ಧ್ವನಿಯನ್ನು ಹತ್ತಿಕ್ಕಿ ತುಂಬ ಬೆಲೆ ತೆತ್ತಿದೆ ಬಿಜೆಪಿ. ಕಳೆದ ಬಾರಿ ಏನೇನೆಲ್ಲ ಮಾತಾಡಿದ್ರು ಒಬ್ಬ ಎಂ ಪಿಗೆ ಸಂಬಂಧಪಟ್ಟಂತೆ. ಐದು ವರ್ಷಗಳಲ್ಲಿ ಅರವತ್ತ್ಮೂರು ಲೋಕಸಭಾ ಸ್ಥಾನಗಳನ್ನು ಈ ಬಿಜೆಪಿ ಕಳ್ಕೊಂಡಿದೆ. ಲೋಕಸಭೆಯಲ್ಲಿ ಬಿಜೆಪಿಯ ಬೆವರಿಳಿಸಿದ್ದಾರೆ ಟಿ ಎಂ ಸಿ ಸಂಸದೆ mahua moitra. ತಮ್ಮನ್ನು ಉಚ್ಚಾಟನೆ ಮಾಡಿಬಿಟ್ರು, ಅವತ್ತಿಗೆ ಉಚ್ಚಾಟನೆ ಮಾಡಿದ್ರು, ಏನೇನೆಲ್ಲ ಮಾಡಿದ್ರು ನಮ್ಗಳ ಮೇಲೆ. ಒಬ್ಬರೇ ಒಬ್ಬ ಒಬ್ಬಳೇ ಒಬ್ಬ ಸಂಸದೆಯನ್ನು ಈ ಥರ ನಡೆಸ್ಕೊಂಡ್ರು ಇವರು ಅಂತ mahua moitra ವಾಗ್ದಾಳಿಯನ್ನು ಮಾಡಿದ್ದಾರೆ. ಕಳೆದ ಬಾರಿ ಟಿ ಎಂ ಸಿ ಸಂಸದೆಯನ್ನು ಉಚ್ಚಾಟಿಸಿದ್ರು ಸ್ಪೀಕರ್. ಅವರು ಪಾಸ್ವರ್ಡನ್ನು ಬೇರೆಯವ್ರಿಗೆ ಕೊಟ್ಟಿದ್ದರು, ಸದನದ ಗೌಪ್ಯತೆಯನ್ನು ಕಾಪಾಡಿರಲಿಲ್ಲ ಅನ್ನೋ ಕಾರಣವನ್ನು ಮುಂದಿಟ್ಟು ಆ ಒಂದು ಕಾರಣ ಇಟ್ಕೊಂಡು ಅವ್ರನ್ನ ಉಚ್ಚಾಟನೆ ಮಾಡಿಬಿಟ್ಟಿದ್ರು. ರಾಷ್ಟ್ರಪತಿಗಳ ಭಾಷಣದಲ್ಲಿ ಉಲ್ಲೇಖಿತ ಅಂಶಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಸ್ಥಿರ ಸರ್ಕಾರಕ್ಕಾಗಿ ಬಹುಮತದ ಜನಾದೇಶವಾಗಿದೆ ಅಂತ ಒಂದು ಭಾಷಣದಲ್ಲಿ ಬರೆದಿರ್ತಾರೆ. ಒಂದು ಸ್ಟೇಬಲ್ ಗೌರ್ಮೆಂಟ್ಗೋಸ್ಕರವಾಗಿ ಮೆಜಾರಿಟಿ ಸಿಕ್ಕಿದೆ ಇಲ್ಲಿ, ಇದು ಜನಾದೇಶ, ಸ್ಥಿರ ಸರ್ಕಾರ ಅನ್ನೋ ಒಂದು ಶಬ್ದವನ್ನು ಅಲ್ಲಿ ಬಳಸಲಾಗಿತ್ತು. ಹೀಗಂತ ಭಾಷಣದಲ್ಲಿ ಬರೆದಿರುವುದಕ್ಕೇನೆ ಆಕ್ಷೇಪ ಎತ್ತುತ್ತಾರೆ mahua moitra. ರಾಷ್ಟ್ರಪತಿಗಳ ಬಾಯಲ್ಲಿ ಬಿಜೆಪಿ ಎಂಥ ಸುಳ್ಳು ಹೇಳಿಸಿದೆ ನೋಡಿ, ರಾಷ್ಟ್ರಪತಿಗಳ ಬಾಯಲ್ಲಿ ಬಿಜೆಪಿ ಹೇಳಿಸಿರುವ ಸುಳ್ಳಿದು. ಎಲ್ಲಿ ಬಹುಮತ ಬಂತು ಈ ಸರ್ಕಾರಕ್ಕೆ? ಯಾರು ಈ ಈ ಪಕ್ಷಕ್ಕೆ ಯಾರಪ್ಪ ಬಹುಮತ ಕೊಟ್ಟವರು? ಸ್ಥಿರ ಸರ್ಕಾರಕ್ಕಾಗಿ ಬಹುಮತದ ಜನಾದೇಶನ ಇದು. ಹಾಗಿದ್ರೆ ಒಂದೇ ಪಾರ್ಟಿಗೆ ಬರಬೇಕಾಗಿತ್ತು, ಯಾಕೆ ಬಂದಿಲ್ಲ? ಈ ಥರದ ತರ್ಕವನ್ನು ಕೂಡ ಅನೇಕರು ಮಾತಾಡ್ತಾ ಇದ್ದಾರೆ.
Here I was not allowed to. Honorable Prime Minister, I would really request you, since you've been here for the better half of one hour, ये भी सुनते हुए जाइए सर, डरिए मत, डरिए मत सर, डरिए मत। दो बार आ गए sir. You came to my area twice during the campaign, sir. आज तो सुन के जाइए sir. Never mind, my bad luck. Honorable Speaker, sir, Rahul, sir, <clears throat> Honorable Speaker, sir, my esteemed colleagues in this newly constituted eighteenth Lok Sabha, I stand here on behalf of my party, the All India Trinamool Congress. कोई बात नहीं, वो मेरे L O P है, वो मेरे L O P है, वो ऑलरेडी मुझे सुन चुके हैं, वो मेरे L O P है। <clears throat> Honorable Chap, Honorable Speaker, sir, my esteemed colleagues, in this eighteenth Lok Sabha, I stand here on behalf of my party, the All India Trinamool Congress, to speak on the Honorable President's address. The last time I stood here, sir, the last time I stood here, I was not allowed to speak. I was not allowed to speak. आप लोगों ने अरे let me finish. I Dimple, Dimple, let me finish. Guys, ignore.
House order में आने दीजिए, please please.
Let, let me finish. Let me finish. And जितना जिसको जाना है please जाइए, no problem. The last time I stood here, I was not allowed to speak. I was not allowed to speak.
But the ruling party has paid a very heavy price for throttling the voice of one M P. मुझे बैठाने का चक्कर में जनता ने आपके तिरसठ सदस्यों, तिरसठ जन को परमानेंटली बैठा दिया। You have gone down from three oh three to two forty. Honorable Prime Minister, I would really request you, since you've been here for the better half of one hour, ये भी सुनते हुए जाइए सर, डरिए मत, डरिए मत सर, डरिए मत। दो बार आ गए sir. You came to my area twice during the campaign, sir. आज तो सुन के जाइए sir. Never mind, my bad luck. Honorable Speaker, sir, Rahul, said, <clears throat> Honorable Speaker, sir, my esteemed colleagues in this newly constituted eighteenth Lok Sabha, I stand here on behalf of my party, the All India
ಮಾನ್ಯ ಪ್ರಧಾನಮಂತ್ರಿಗಳೇ, ದಯವಿಟ್ಟು ಹೋಗ್ಬಿಡ್ಬೇಡಿ, ಸುಮಾರು ಒಂದು ಗಂಟೆಯಿಂದನೂ ಕೂಡ ಇಲ್ಲಿದ್ದೀರಿ, ಹೋಗಬೇಡಿ, ಹೇಗಿದ್ರು ಹೋಗ್ತಾ ಇದ್ದೀರಿ, ಸ್ವಲ್ಪ ನನ್ನ ಮಾತು ಕೇಳ್ಕೊಂಡು ಹೋಗ್ಬಿಡಿ. ಪಾಪ ನನ್ನ ಕ್ಷೇತ್ರಕ್ಕೆ ಬೇರೆ ಎರಡೆರಡು ಸಲ ಬಂದು ಕ್ಯಾಂಪೇನ್ ಮಾಡಿಬಿಟ್ಟಿದ್ರಿ ತಾವು. ನಾನು the all India Trinamool ಕಾಂಗ್ರೆಸ್ನ ಸದಸ್ಯೆಯಾಗಿ ನನ್ನ ಪಾರ್ಟಿಯ ಪರವಾಗಿ ಇಲ್ಲಿ ಮಾತನಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಪಾಪ ತುಂಬ ಬಂದು ಕ್ಯಾಂಪೇನ್ ಎಲ್ಲ ಮಾಡಿದ್ರಿ, ಕೇಳಿಸ್ಕೊಳ್ಳಿ ಸ್ವಾಮಿ, ಹೋಗ್ಬಿಟ್ರಾ ಪರವಾಗಿಲ್ಲ ಹೋಗಿ. ಹಾಂ, ಮುನ್ನೂರು ಮೂರೇನೋ ಇದ್ರಿ ನೀವು, ಮುನ್ನೂರು ಮೂರೇನೋ ಇದ್ರಿ, ಇನ್ನೂರ ನಲವತ್ತಕ್ಕೆ ಇಳಿಸ್ಬಿಟ್ರಲ್ಲ ಸ್ವಾಮಿ, ಒಬ್ಬಳು ಸಂಸದೆಯನ್ನು ಉಚ್ಚಾಟನೆ ಮಾಡಿ ಮಾಡಿಸ್ಬಿಟ್ರೆ ನೀವು, ಇದು ಸರಿ ಹೋಯ್ತಾ ನಿಮಗೆ ಅನ್ನೋ ಒಂದು ವಿಷಯವನ್ನು ಕೂಡ ಇಲ್ಲಿ mahua moitra ಒಂದು ಕಡೆ ಅವರು ಮಾತನಾಡಿದ್ದಾರೆ. ಸ್ಥಿರ ಸರ್ಕಾರಕ್ಕಾಗಿ ಬಹುಮತದ ಜನಾದೇಶವಾಗಿದೆ ಎನ್ನುವ ಮಾತನ್ನು ನೀವು ಯಾಕೆ ಹೇಳಿಸಿದ್ರಿ ಇದರಲ್ಲಿ ರಾಷ್ಟ್ರಪತಿಗಳ ಭಾಷಣದಲ್ಲಿ ಅಂತ ಕೂಡ ಅವರು ಕ್ವಶನ್ ಮಾಡಿದ್ದಾರೆ.
not allowed to speak. I